ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಕೃತಯುಗದಲ್ಲಿ ಮಹಾವಿಷ್ಣು ದೇವರ ಕಿವಿಯಿಂದ ಮಧು ಹಾಗೂ ಕೈಟಭರೆಂಬ ಇಬ್ಬರು ದೈತ್ಯರು ಉತ್ಪತ್ತಿಯಾಗುತ್ತಾರೆ. ಶಿವಭಕ್ತರಾದ ಇವರು ಈಶ್ವರ ದೇವರನ್ನು ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡೆದು ಅಜರಾಮರರಾಗುತ್ತಾರೆ. ಕ್ರಮೇಣ ಅವರಲ್ಲಿ ಗರ್ವವು ಉಂಟಾಗಿ ಲೋಕಕಂಟಕರಾಗಿ ಬಿಡುತ್ತಾರೆ. ಬ್ರಹ್ಮದೇವರ ಹಾಗೂ ಶಿವದೇವರ ಕಾರ್ಯಕ್ಕೆ ತೊಂದರೆಯನ್ನುಂಟು ಮಾಡತೊಡಗುತ್ತಾರೆ. ಆಗ ಬ್ರಹ್ಮದೇವರು ಮಹಾವಿಷ್ಣುವಿನಲ್ಲಿ ಮೊರೆಯಿಟ್ಟು ಲೋಕಕಂಟಕರಾದ ಆ ಇಬ್ಬರು ರಾಕ್ಷಸರನ್ನು ಸಂಹರಿಸಲು ಕೋರಿಕೊಳ್ಳುತ್ತಾರೆ. ಮಹಾವಿಷ್ಣುದೇವರು ಸಮ್ಮತಿಸಿ ಮಧು ಕೈಟಭರೊಂದಿಗೆ ಯುದ್ಧವನ್ನು ಸಾರುತ್ತಾರೆ. ಸಹಸ್ರ ವರ್ಷಗಳವರೆಗೂ ಯುದ್ಧ ನಡೆದರೂ ಸಹ ಮಹಾವಿಷ್ಣುದೇವರಿಗೆ ಮಧುಕೈಟಭರನ್ನು ಸೋಲಿಸಲು ಸಾಧ್ಯವಾಗುವುದಿಲ್ಲ. ಕಡೆಗೆ ಮಹಾವಿಷ್ಣುದೇವರು ಉಪಾಯವನ್ನು ಮಾಡಿ ವರವೇನಾದರೂ ಬೇಕಿದ್ದಲ್ಲಿ ಕೇಳಿಕೊಳ್ಳುವಂತೆ ತಿಳಿಸುತ್ತಾರೆ. ಅಹಂಕಾರದಿಂದ ಮೆರೆಯುತ್ತಿದ್ದ ಆ ಇಬ್ಬರು ದೈತ್ಯರು ನಾವೇ ನಿನಗೆ ವರವನ್ನು ಕೊಡುತ್ತೇವೆ, ಕೇಳಿಕೋ ಎನ್ನುತ್ತಾರೆ. ಇದೇ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಮಹಾವಿಷ್ಣುದೇವರು ಹಾಗಾದಲ್ಲಿ ನನ್ನಿಂದ ನೀವು ಹತರಾಗುವ ವರವನ್ನು ನೀಡಿ ಎಂದು ಕೇಳುತ್ತಾರೆ. ಈ ವರವನ್ನು ಕೇಳಿ ಆ ಇಬ್ಬರು ರಾಕ್ಷಸರು ತಬ್ಬಿಬ್ಬಾಗಿ ಬಿಡುತ್ತಾರೆ. ಕೊನೆಗೆ ವಿಧಿಯಿಲ್ಲದೆ ಮಹಾವಿಷ್ಣುದೇವರ ಮಾತಿಗೆ ಸಮ್ಮತಿಸಬೇಕಾಗುತ್ತದೆ. ತಮ್ಮನ್ನು ಸಂಹರಿಸಿದ ನಂತರ ಶಿವಭಕ್ತರಾದ ತಮ್ಮ ನೆನಪಿಗಾಗಿ ಈಶ್ವರ ದೇಗುಲಗಳನ್ನು ನಿರ್ಮಿಸಬೇಕೆಂದು ಆ ಇಬ್ಬರು ರಾಕ್ಷಸರು ಪ್ರಾರ್ಥಿಸುತ್ತಾರೆ. ಮಹಾವಿಷ್ಣುದೇವರು ಒಪ್ಪಿಗೆಯನ್ನು ಸೂಚಿಸಿ ಆ ಇಬ್ಬರು ರಾಕ್ಷಸರನ್ನು ಸಂಹರಿಸುತ್ತಾರೆ. ಅನಂತರ ಮಹಾವಿಷ್ಣುದೇವರು ಆ ಇಬ್ಬರು ರಾಕ್ಷಸರ ಹೆಸರಿನಲ್ಲಿ ನಮ್ಮ ಕರ್ನಾಟಕದ ಎರಡು ಸ್ಥಳಗಳಲ್ಲಿ ಶಿವಲಿಂಗಗಳನ್ನು ಸ್ಥಾಪಿಸುತ್ತಾರೆ. ಮಹಾವಿಷ್ಣುದೇವರು ಸ್ಥಾಪಿಸಿದ ಆ ಎರಡು ಶಿವಾಲಯಗಳೇ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬನವಾಸಿ ಎಂಬಲ್ಲಿರುವ ಮಧುಕೇಶ್ವರ ದೇವಾಲಯ ಹಾಗೂ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿರುವ ಕೈಟಬೇಶ್ವರ ದೇವಾಲಯ. ನಮ್ಮ ಕರುನಾಡಿನಲ್ಲಿ ಬನವಾಸಿ ಎಂಬುದು ಅತ್ಯಂತ ಪ್ರಮುಖವಾದ ಸ್ಥಳ. ಉತ್ತರ ಕನ್ನಡ ಜಿಲ್ಲೆಯ ವರದಾ ನದಿಯ ತೀರದಲ್ಲಿ ಬನವಾಸಿ ಸ್ಥಿತವಿದೆ. ಬನ ಹಾಗೂ ವಾಸಿ ಎಂಬ ಪದಗಳಿಂದ ಬನವಾಸಿ ಎಂಬ ಹೆಸರು ಬಂದಿದೆ. ಬನ ಎಂದರೆ ಕಾಡು ಹಾಗೂ ವಾಸಿ ಎಂದರೆ ವಸಂತ ಎಂದರ್ಥ. ಅಕ್ಷರಶಃ ಈ ಪಟ್ಟಣ ಅರಣ್ಯದಲ್ಲೇ ಇದ್ದಿತ್ತು. ಆದ್ದರಿಂದಲೇ ಈ ಹೆಸರನ್ನು ಸಹ ಪಡೆದುಕೊಂಡಿತ್ತು. ಬನವಾಸಿ ಕರ್ನಾಟಕದ ಅತ್ಯಂತ ಹಳೆಯ ಪಟ್ಟಣಗಳಲ್ಲಿ ಒಂದೆಂಬ ಮಾನ್ಯತೆಯನ್ನು ಗಳಿಸಿದೆ. ಕನ್ನಡದ ಮೊದಲ ರಾಜವಂಶ ಕದಂಬರ ರಾಜಧಾನಿ ಇದೇ ಬನವಾಸಿ. ಹಾಗಾಗಿ ಕರ್ನಾಟಕದ ಪ್ರಪ್ರಥಮ ರಾಜಧಾನಿ ಎಂಬ ಖ್ಯಾತಿ ಬನವಾಸಿಗಿದೆ. adikavi pampa ರ ತವರೂರು ಇದೇ ಬನವಾಸಿ.
adikavi pampa ರು ತಮ್ಮ ಕಾವ್ಯ ವಿಕ್ರಮಾರ್ಜುನ ವಿಜಯದಲ್ಲಿ ಬನವಾಸಿಯನ್ನು ನೆನೆಯುತ್ತಾ ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಉಲ್ಲೇಖಿಸುತ್ತಾರೆ. ಇದರ ತಾತ್ಪರ್ಯ ಅಂಕುಶದಿಂದ ತಿವಿದರೂ ಬನವಾಸಿಯನ್ನೇ ನಾನು ನೆನೆಯುತ್ತೇನೆ ಎಂದು ಪಂಪರು ಹೇಳುತ್ತಾರೆ. adikavi pampa ರು ಮರಿದುಂಬಿಯಾಗಿ ಆದರೂ ಅಥವಾ ಕೋಗಿಲೆಯಾಗಿ ಆದರೂ ಬನವಾಸಿಯಲ್ಲಿಯೇ ಹುಟ್ಟುತ್ತೇನೆ ಎಂದು ಹಾಡಿ ಹೊಗಳಿರುವಂತಹ ಕ್ಷೇತ್ರ ಈ ಬನವಾಸಿ. ವರದಾ ನದಿಯು ಬನವಾಸಿಯ ಮೂರು ಕಡೆಗಳಲ್ಲಿಯೂ ಮಾಲೆಯಂತೆ ಸುತ್ತುವರೆದಿರುವುದರಿಂದ ಬನವಾಸಿಗೆ ಪುರಾಣ ಕಾಲದಲ್ಲಿ ವೈಜಯಂತಿ ಎಂಬ ಹೆಸರಿದ್ದಿತ್ತು. ಅನೇಕ ಯುಗಗಳಿಂದ ಶಿವ ಸಾನ್ನಿಧ್ಯ ಹೊಂದಿರುವ ಬನವಾಸಿ ಕ್ಷೇತ್ರ ಕಾಶಿ ಹಾಗೂ ಕಂಚಿಗೆ ಸಮನಾದ ಕ್ಷೇತ್ರವೆನಿಸಿಕೊಳ್ಳುತ್ತದೆ. ಕದಂಬ ವಾಸ್ತುಶಿಲ್ಪ ಶೈಲಿಯ ಮಧುಕೇಶ್ವರ ದೇಗುಲ ಬನವಾಸಿಯ ಹೆಗ್ಗುರುತು. ಕದಂಬರ ಮೊದಲ ದೊರೆ ಹಾಗೂ ಕದಂಬ ರಾಜ್ಯದ ಸ್ಥಾಪಕರಾದ ಮಯೂರವರ್ಮ ಎಂಬ ರಾಜರಿಂದ ಬನವಾಸಿಯ ಮಧುಕೇಶ್ವರ ದೇವಾಲಯ ಸುಮಾರು ನಾಲ್ಕನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಇತಿಹಾಸ ಕಾಲದಲ್ಲಿ ಉನ್ನತ ವೈದಿಕ ವಿದ್ಯಾಭ್ಯಾಸಕ್ಕೆ ಪಲ್ಲವರ ರಾಜಧಾನಿ ಕಾಂಚೀಪುರಕ್ಕೆ ತೆರಳಿದ್ದಂತಹ ಮಯೂರ ಶರ್ಮಾ ಎಂಬ ಬ್ರಾಹ್ಮಣರು ಅಲ್ಲಿ ಅವಮಾನವನ್ನು ಎದುರಿಸಬೇಕಾಗುತ್ತದೆ. ತಮಗಾದ ಅವಮಾನವನ್ನು ಪ್ರತಿಭಟಿಸಿ ಶೂರತನದಿಂದ ಹೋರಾಡಿ ಬನವಾಸಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ನಮ್ಮ ಕರ್ನಾಟಕದ ಪ್ರಪ್ರಥಮ ಸ್ವತಂತ್ರ ರಾಜ್ಯ ಕದಂಬ ಸಾಮ್ರಾಜ್ಯವನ್ನು ಅವರು ಸ್ಥಾಪಿಸಿದ್ದರು ಎಂದು ಇತಿಹಾಸ ತಿಳಿಸುತ್ತದೆ. ಮಧುಕೇಶ್ವರರು ಕದಂಬರ ಆರಾಧ್ಯ ದೇವರು. ಮಧುಕೇಶ್ವರ ದೇವಾಲಯವು ಸಂಪೂರ್ಣವಾಗಿ ಶಿಲಾಮಯವಾಗಿದೆ. ಪವಿತ್ರ ವರದಾ ನದಿ ದೇಗುಲದ ಎದುರಿಗೆ ಪ್ರವಹಿಸುತ್ತದೆ. ಮಧುಕೇಶ್ವರ ದೇಗುಲದ ವಿಸ್ಮಯಗಳು. ನಮ್ಮ ನಾಡಿನಲ್ಲಿರುವ ಶಿವತಾಣಗಳಲ್ಲಿಯೇ ಅತಿ ಮಹತ್ವದ್ದಾಗಿದೆ ಬನವಾಸಿಯ ಮಧುಕೇಶ್ವರ ದೇಗುಲ. ದೇಗುಲದ ಗರ್ಭಗುಡಿಯಲ್ಲಿರುವ ಪ್ರಧಾನ ದೇವರಾದ ಮಧುಕೇಶ್ವರ ಶಿವಲಿಂಗ ಐದೂವರೆ ಅಡಿ ಎತ್ತರವಿದೆ. ಈ ಲಿಂಗ ಜೇನುತುಪ್ಪದ ಬಣ್ಣದಲ್ಲಿರುವುದರಿಂದ ಲಿಂಗಕ್ಕೆ ಮಧುಕೇಶ್ವರ ಎಂಬ ಹೆಸರು ಬಂದಿದೆ ಎಂದು ಸಹ ಉಲ್ಲೇಖಿಸಲಾಗುತ್ತದೆ. ಬನವಾಸಿಯ ಮಧುಕೇಶ್ವರ ದೇಗುಲದಲ್ಲಿ ಶಿವಲಿಂಗವನ್ನು ಹೊರತುಪಡಿಸಿ ಏಳು ಅಡಿ ಎತ್ತರದ ಬೃಹದಾಕಾರದ ಏಕಶಿಲಾ ನಂದಿ ವಿಗ್ರಹ ಹಾಗೂ ಅರ್ಧ ಗಣಪತಿ ವಿಗ್ರಹ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿವೆ. ಮಧುಕೇಶ್ವರರ ಎಡಭಾಗದಲ್ಲಿ ಪಾರ್ವತೀ ದೇವಿಯವರ ಗುಡಿಯಿದೆ. ಮಧುಕೇಶ್ವರರ ಎದುರಿಗಿರುವ ಬೃಹತ್ ನಂದಿಯ ಒಂದು ಕಣ್ಣು ಮಧುಕೇಶ್ವರರನ್ನು ನೋಡುತ್ತಿದ್ದರೆ ಮತ್ತೊಂದು ಕಣ್ಣು ಪಕ್ಕದ ಗುಡಿಯಲ್ಲಿರುವ ಅಮ್ಮನವರನ್ನು ನೋಡುತ್ತಿರುವಂತಿದೆ. ಏಕಕಾಲದಲ್ಲಿ ಒಂದು ಕಣ್ಣಿನಿಂದ ಶಿವದೇವರನ್ನು, ಮತ್ತೊಂದು ಕಣ್ಣಿನಿಂದ ದೇವಿ ಪಾರ್ವತೀ ದೇವಿಯನ್ನು ನಂದಿ ಕಾಯುತ್ತಲಿದ್ದಾರೆ ಎಂದು ಇದು ಸೂಚಿಸುತ್ತದೆ.
ನಾವೆಲ್ಲ ಅರ್ಧ ದಂತವಿರುವಂತಹ ಗಣಪತಿಯನ್ನು ನೋಡಿರುತ್ತೇವೆ. ಆದರೆ ಬನವಾಸಿಯ ಮಧುಕೇಶ್ವರ ದೇಗುಲದಲ್ಲಿ ಅರ್ಧ ದೇಹವಿರುವ ಗಣಪತಿಯ ವಿಗ್ರಹವನ್ನು ಕಾಣಬಹುದು. ಈ ಗಣಪತಿಯ ವಿಗ್ರಹವನ್ನು ನೋಡಿದ ಕೂಡಲೇ ಇದೊಂದು ತುಂಡಾದ ಗಣಪತಿಯ ವಿಗ್ರಹದಂತೆ ನಮಗೆ ಗೋಚರಿಸುತ್ತದೆ. ಆದರೆ ಇದು ತುಂಡಾದ ಅಥವಾ ಮುರಿದ ಗಣಪತಿಯ ವಿಗ್ರಹವಲ್ಲ. ಬದಲಾಗಿ ಈ ಗಣಪತಿ ಬ್ರಹ್ಮಚರ್ಯದ ಪ್ರತೀಕ. ಗಣಪತಿ ದೇವರ ಪತ್ನಿಯರಾದ ರಿದ್ಧಿ ಹಾಗೂ ಸಿದ್ಧಿಯನ್ನು ಮೂರ್ತಿಯ ಭಾಗದಿಂದ ತೆಗೆಯುವ ಮೂಲಕ ಇಲ್ಲಿ ಗಣಪತಿ ದೇವರನ್ನು ಬ್ರಹ್ಮಚಾರಿಯಾಗಿ ತೋರಿಸಲಾಗಿದೆ. ಗಣಪತಿಯ ಪತ್ನಿಯರಾದ ರಿದ್ಧಿ ಸಿದ್ಧಿಯನ್ನು ಕಾಶಿಯ ಕಾಲಭೈರವರ ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾದರೆ, ಗಣಪತಿಯ ಬ್ರಹ್ಮಚಾರಿಯ ಭಾಗವನ್ನು ಬನವಾಸಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಂತಹ ವಿಗ್ರಹ ಕರ್ನಾಟಕ ಅಷ್ಟೇ ಅಲ್ಲದೆ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತ್ಯಪರೂಪವಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಹಳೆಯ ಹಾಗೂ ಅತಿದೊಡ್ಡ ತೇರುಗಳಲ್ಲಿ ಒಂದೆಂದು ಪರಿಗಣಿಸಲಾಗುವ ತೇರು ಬನವಾಸಿಯ ಮಧುಕೇಶ್ವರ ದೇಗುಲದ ತೇರು. ಬೃಹದಾಕಾರದ ಎರಡು ಚಕ್ರಗಳನ್ನು ಹೊಂದಿರುವ ಬನವಾಸಿಯ ರಥ ಬರೋಬ್ಬರಿ ನಾಲ್ಕು ಶತಮಾನಗಳನ್ನು ಕಂಡಿದೆ. ಕ್ರಿಸ್ತಶಕ ಸಾವಿರದ ಆರುನೂರ ಎಂಟರಲ್ಲಿ ಸೋದೆಯ ಅರಸರಾದ ರಾಮಚಂದ್ರ ನಾಯಕರು ಬನವಾಸಿಯ ಮಧುಕೇಶ್ವರರಿಗೆ ಈ ರಥವನ್ನು ಸಮರ್ಪಿಸಿದ್ದರಂತೆ. ಈ ರಥ ನೋಡಲು ಪುಟ್ಟದಾದ ದೇಗುಲದಂತೆ ಕಾಣುತ್ತದೆ. ನಾಲ್ಕು ಶತಮಾನಗಳ ನಂತರ ಕಳೆದ ವರ್ಷವಷ್ಟೇ ಬನವಾಸಿಯ ರಥ ತನ್ನ ಸೇವೆಗೆ ವಿದಾಯವನ್ನು ಹೇಳಿದೆ. ಈ ಬೃಹತ್ ರಥವನ್ನು ನೋಡುವುದೇ ಒಂದು ಖುಷಿಯಾದ ಸಂಗತಿ. ನಮ್ಮ ಕರ್ನಾಟಕದ ಅತ್ಯಂತ ಪ್ರಾಚೀನ ನಾಗರ ಪ್ರತಿಮೆಯನ್ನು ಸಹ ಬನವಾಸಿಯ ಮಧುಕೇಶ್ವರ ದೇಗುಲದಲ್ಲಿ ನಾವು ಕಾಣಬಹುದು. ಐದು ಹೆಡೆಗಳನ್ನು ಹೊಂದಿರುವ ಈ ನಾಗರ ಪ್ರತಿಮೆ ಎರಡನೇ ಶತಮಾನಕ್ಕೆ ಸೇರಿದ್ದದ್ದಾಗಿದೆ. ನಾಗವಂಶದ ರಾಜಕುಮಾರಿ ಶಿವಸ್ಕಂದ ನಾಗಶ್ರೀ ಅವರು ಈ ಸ್ಥಳದಲ್ಲಿ ಪ್ರಯಾಣಿಕರಿಗೆ ವಿಶ್ರಾಂತಿ ಗೃಹವನ್ನು ನಿರ್ಮಿಸಿದಾಗ ಈ ಪ್ರತಿಮೆಯನ್ನು ಸ್ಥಾಪಿಸಿದ್ದರು ಎನ್ನಲಾಗುತ್ತದೆ. ಇಡೀ ದೇಶದಲ್ಲಿನ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಲಾಗದೇ ಇರುವವರು ಬನವಾಸಿಗೆ ಬಂದರೆ ಸಾಕೆಂಬ ಪ್ರತೀತಿ ಇದೆ. ಬನವಾಸಿಯ ಮಧುಕೇಶ್ವರರಿಗೆ ಶೈವಾಗಮ ಪದ್ಧತಿಯಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತದೆ. ದೇವಾಲಯದ ತೀರ್ಥವನ್ನು ಸೇವಿಸಿದರೆ ಚರ್ಮ ರೋಗಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಮಧುಕೇಶ್ವರ ದೇವರು ಬೇಡಿದ್ದನ್ನೆಲ್ಲವನ್ನು ಕರುಣಿಸುತ್ತಾರೆ ಎನ್ನುವ ನಂಬಿಕೆ ಭಕ್ತಜನರಲ್ಲಿದೆ. ಬನವಾಸಿಯು ಶಿರಸಿ ಹಾಗೂ ಸೊರಬದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಬನವಾಸಿ ಸುಮಾರು ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ಕರ್ನಾಟಕದ ನೆಲದಲ್ಲಿರುವಂತಹ ಒಂದು ವಿಶೇಷವಾದ ಕ್ಷೇತ್ರ ಬನವಾಸಿಯ ಕುರಿತು ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.